ಎಷ್ಟು ಕಾಸ್ಟ್ಲಿ ಅಂಡ್ ಪ್ರೊಫೆಷನಲ್ ಭಿಕ್ಷುಕೆ ಅಂದ್ರೆ ಇವಳು. ಕೆಳಗಡೆ ಕೂತ್ಕೊಂಡು ಭಿಕ್ಷೆ ಬಿಡ್ತಾರೆ, ಅದು ಪ್ಯಾಲೇಸ್ ಮುಂದೆಗಡೆ ಕೂತ್ಕೊಂಡು ಭಿಕ್ಷೆ ಬಿಡ್ತಾಳೆ. ಹಾಕ್ರ ದುಡ್ಡು ಹಾಕ್ರಿ ಹುಡುಗಿಕ.
ಗೈಸ್ ನೋಡಿ, ಈ ಸನ್ಫ್ಲವರ್ ಹೂವಿನ ಹತ್ರ ಫೋಟೋಸ್ ತಗೊಳಕ್ಕೆ ಏನು ಒಬ್ರಿಗೆಲ್ಲ ಒಬ್ರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಗೈಸ್ ಫೋಟೋಸ್ ತಗೊಳಕ್ಕೆ.
ಇಪ್ಪತ್ತು.
ವಿಡಿಯೋಸ್ ತಗೊಳ್ತಾ ಇದೀವಿ.
ಅದು ಎಷ್ಟಿದೆ ಗೊತ್ತಾ ಗೈಸ್?
ಎಷ್ಟೇ ಸ್ವಲ್ಪ ಇದೆ ನೋಡಿ.
ಇಷ್ಟೇ ಇಷ್ಟು.
ಯಾರಾದ್ರೂ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ನೋಡಿ, ಇದೊಂದು ಒಳ್ಳೆ ಐಡಿಯಾ. ಸ್ಟಾರ್ಟ್ ಮಾಡ್ಕೊಳ್ಳಿ business. Per head twenty rupees ಫೋಟೋಸಿಗೆ. Videos ಬೇಕಾದ್ರೆ ನೀವು ಎಕ್ಸ್ಟ್ರಾ ಚಾರ್ಜ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್.
ಗೈಸ್, ಏನ್ ಮಾಡಿದಾಳೆ ಗೊತ್ತಾ? ಫೋಟೋ ಇಟ್ಕೊಬೇಕು ಅಂತ ಅಂದ್ಬಿಟ್ಟು ಕ್ಲಿಪ್ಪನ್ನ ತಗೊಂಡು ಹೋಗ್ಬಿಟ್ಟು ಎಲ್ಲಿ ಸಿಕ್ಸಿದ್ದಾಳೆ ಗೊತ್ತಾ? ತೋರ್ಸೋದನ್ನ ಹೋಗ್ಬಿಟ್ಟು ಹೂ ಕ್ಲಿಪ್ ಹಾಕಿದಾಳೆ ಗೈಸ್. ಏನ್ ಹೇಳ್ಬೇಕು ಇಂತ ಹೂದ್ ಕ್ಲಿಪ್ಗೆ ಹೂ ಕ್ಲಿಪ್ಪೆ ಹಾಕಿದ್ದಾಳೆ.
ಹೂವದ ಕ್ಲಿಪ್ಗೆ ಹೂ ಕ್ಲಿಪ್ಪೇ ಹಾಕ್ಬಿಟ್ಟವಳೆ ಗೈಸ್.
ಆಮೇಲೆ ನನ್ ಕ್ಲಿಪ್ ಎಲ್ಲೋಯ್ತು, ಕ್ಲಿಪ್ ಎಲ್ಲೋಯ್ತು ಅಂತ ಹುಡುಕ್ತಿದ್ದಾಳೆ. ನೋಡಿದ್ರೆ ಹೋಗ್ಬಿಟ್ಟು ಅಲ್ಲಿ ತಗೊಳಕಿದ್ದಾಳೆ. ಎಂತ ವಡೆ ಇದು!
ಫೈನಲಿ ಸಾಕಾಯ್ತು, ಹುಡುಕಿ ಹುಡುಕಿ ಸಿಕ್ತು ಗೈಸ್ ನನ್ನ ಕ್ಲಿಪ್.
ಚೆನ್ನಾಗ್ ಬರ್ತಲ್ಲ.
ನೋಡಿ ಗೈಸ್, ಇದನ್ನ ಮುಗಿಸ್ಕೊಂಡು
ಬಾ, ಜೋಳ ತಿಕ್ಕು ಬರೋಣ ಗೈಸ್.
ಕೇರಳ ಮುಗಿಸ್ಕೊಂಡು
ನನ್ನ ಫೇವ್ರೆಟ್ ಎಲ್ಲ ಇಲ್ಲೇ ಇದೆ. ಸಿ, ಗೋಲ್ಗಪ್ಪ, ಅದ್ರ ಪಕ್ಕ ಕಡಲೆಕಾಯಿ, ಅದ್ರ ಪಕ್ಕ ಜೋಳ. Come come, let's go.
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಅಲ್ಲೇ ನಾಯಿನ ಕರ್ದಂಗೆ ಕರೀತಾವಳೆ ಇವಳು.
First golgappa ತಿನ್ನೋಣ.
ಇನ್ನೂ ಯಾವ್ದಾದ್ರು ನೋಡಿ, ಪಾನಿಪುರಿ ಪ್ಲೇಟ್ ಕೈ ಕೊಟ್ರೆ ಇದು ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟಿದೆಯಲ್ಲ ಅವಳು. ಬಿಲ್ ಕಟ್ಟಕ್ಕೆ ದುಡ್ಡಂದ್ರೂ ನನ್ನ ಹತ್ರ ಇಲ್ಲ, ಅವಳೇ ಕಟ್ಟಬೇಕು. ಅಲ್ಲಿ ನೋಡ್ರೆ ಅಲ್ಲಿಗೆ ಹೋಗ್ಬಿಟ್ಟಿದ್ದಾಳೆ. ಇವಳು ನೋಡಿ ಒಳೆ ಹೆಂಗಾಗ್ಬಿಟ್ಟಿದ್ದಾಳೆ, ಸೀದೋಗ್ಬಿಟ್ಟಿದ್ದಾಳೆ. ಇಲ್ಲ,
ಪಾನಿಪುರಿ ತಿನ್ಕೊ ಬರೋಣ.
ಬನ್ನಿ, ನಾವು ಪಾನಿಪುರಿ ತಿನ್ಬೇಡ ಯಾರು ಹೆಂಗನ್ನ ಅಲ್ಲ ಬನ್ನಿ.
ಪ್ಲೇಟ್ ಇಟ್ಕೊಂಡು ಅವ್ರಿಗೆ ನಾಲ್ಕು ಪ್ಲೇಟ್ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿಗೆ ಬಂದಿದ್ದೀವಿ.
ಮೈಸೂರಲ್ಲಿ ಹುಡುಗಿರು ಮಾತ್ರ ಮಸ್ತಾಗಿರ್ತಾರಪ್ಪ. ಅದೇನಾದ್ರು ನಂದಾಯ್ತು, ನಾನು ತಿಂದೆ ಗೈಸ್. ಇವ್ರು ಇವಾಗ ತಿಂತವಳೆ, ಏನೋ ಫಸ್ಟ್ ಟೈಮ್ ತಿನ್ನೋ ಥರ ರಿಯಾಕ್ಷನ್ ಕೊಡ್ತವಳೆ. ಚೆನ್ನಾಗಿಲ್ಲ ಬಿಡು,
ಚೆನ್ನಾಗಿದೆ.
ಪಕ್ಕದಲ್ಲಿ ಚೆನ್ನಾಗೈತೆ.
ಯಾವತ್ತು ಬೋರ್ ಆಗದೆ ಇರೋ ಚಾಟ್ ಇದು. ಗೈಸ್, ಜೋಳ ಎರಡ್ ಪೀಸ್ ಮಾಡಿ.
ಚಿಕ್ಕದೊಂದು ದೊಡ್ಡದೊಂದು ಮಾಡಿಸು.
ಹಾ, ಸಾಕು. ಆಮೇಲೆ ಬರೋಣ ಗೈಸ್ ಕಡಲೆಕಾಯಿಗೆ. ಇದೊಂದು ತಿನ್ಬಿಟ್ಟು, ಕೈಯಲ್ಲಿ ಜಾಗ ಇಲ್ಲ. ನೋಡಿ ಗೈಸ್, ಕರೆದ್ರೆ ಬರ್ತಾನೆ ಇಲ್ಲ. ಅವ್ರಿಗೆ ಅಲ್ಲಿಗೆ ತಗೊಂಡೋಗ್ ಕೊಡ್ಬೇಕಂತೆ ಕಾರ್ಗೆ. ನೋಡಿ ಎಷ್ಟು ಲೇಜಿ ಪೀಪಲ್ ಅಂದ್ರೆ ಅವರು, ಅಷ್ಟು ಲೇಜಿ. ಪರವಾಗಿಲ್ಲ, ತಗೊಂಡೋಗ್ ಕೊಡೋಣ ಬನ್ನಿ.
ಹೋಗ್ರಿ ನೀವು.
ಆಕ್ಚುಲಿ ಇದು ನಾನ್ ತಿನ್ಬೇಕು ಅವ್ನ್ಗಿಂತ. ಅವ್ನ್ ವಿಟಮಿನ್ ನಾನ್ ವೆಜ್ ಎಲ್ಲ ತಿಂದಿದ್ದಾನೆ, ನಾನು ಬರೀ ಬೆಳಗಿನ ಕರ್ಡ್ ರೈಸ್ ತಿಂದಿರೋದು. ವಿಟಮಿನ್ ಇದು ನನಗ್ ಬೇಕು ಗೈಸ್ ವಿಟಮಿನ್. ಎಷ್ಟು ಕೊಡ್ತೀರಾ ಟೆನ್ ರುಪೀಸ್ಗೆ?
ಟೆನ್ ಅಲ್ಲ ಟ್ವೆಂಟಿಗೆ ಹೇಳಿದ್ದು.
ಓ, ಟ್ವೆಂಟಿ ರುಪೀಸ್ಗೆ ಎಷ್ಟು ಕೊಡ್ತೀರಾ?
ಸಾಕ್ ಬಿಡಿನಾ, ಕೊಡಿನಾ.
ಸಾಕು ಸಾಕು ಬಿಡಿ ಅಷ್ಟು.
ಉಪ್ಪು ಜಾಸ್ತಿ ಹಾಕಿನ ಸ್ವಲ್ಪ, ಇನ್ನು ಸ್ವಲ್ಪ ಉಪ್ಪು ಎಕ್ಸ್ಟ್ರಾ ಹಾಕಿನ. ಟೇಸ್ಟ್ ನೋಡು. ಹ್ಮ್ ಬಿಡು, ನೀನ್ ತಿನ್ಬೇಡ.
ನನ್ ಫೇವ್ರೆಟ್ ಚುರ್ಮುರಿ ತಗೊಂತಾ ಇದೀವಿ ಗೈಸ್. ಮಾತಾಡಕ್ ಒಂಚೂರು ಮೂಡಿಲ್ಲ.
ನಾನು ನಾನು ಕೊಡ್ಸ್ತಾ ಇರೋದು, ಅವಳು ತಗೊಂಡವಳು ಅಷ್ಟೇ, ಜಸ್ಟ್ ಆರ್ಡರ್ ಮಾಡ್ತಾವಳೆ.
ಎಲ್ಲ ಮೇಘನಾನೇ ಸ್ಪಾನ್ಸರ್ ಮಾಡ್ತಾ ಇರೋದು ಗೈಸ್.
ನಾನೇ
ಏನಿಲ್ಲ, ಅವಳು ಮೊಬೈಲ್ ಇಟ್ಕೊಂಡ್ರೆ ಎಲ್ಲ ಕೊಡಿಸ್ತಾಳೆ.
ಹೌದು ಗೈಸ್, ಅವಳಿಗೆ ಕಂಟೆಂಟಿಗೋಸ್ಕರ ವಿಡಿಯೋಗೋಸ್ಕರ ಏನಾದ್ರೂ ನಾವ್ ಮಾಡ್ತೀವಿ ಅಂದ್ರೆ ಏನ್ ಬೇಕಾದ್ರೂ ಕೊಡಿಸ್ತಾಳೆ ಗೈಸ್, ಅಷ್ಟೇ. ಇವಾಗ ನೆಕ್ಸ್ಟ್ ಅಲ್ಲಿ ಸಮೋಸ ಕಾಣಿಸ್ತಾ ಇದೆ ಗೈಸ್, ಅದ್ ಬೇಕು ಅಂದ್ರೂ ಕೊಡಿಸ್ತಾಳೆ ಗೈಸ್.
ಈ ಕಡೆ ಕೋಲ ಇದೆ, ಐಸ್ ಕ್ರೀಮ್ ಇದೆ, ಎಲ್ಲ ಕೊಡಿಸ್ತಾಳೆ.
ಆ ಆ ಕಡೆ ಕೋಲ ಇದೆ ಗೈಸ್. ಫಸ್ಟ್ ಚುರ್ಮುರಿ ತಿಂದಿ, ಆಮೇಲೆ ಇನ್ನೂ ಹೊಟ್ಟೆ ಖಾಲಿ ಇದ್ರೆ ಸಮೋಸ ತಿಂದಿ, ನೆಕ್ಸ್ಟ್ ಗೋಯಿಂಗ್ ಟು ಗೋಲಾ
ನೋಡಿ ಏನೆಲ್ಲ ಇದು ಸರ್ಕಸ್ ಮಾಡ್ಬೇಕು, ಇವ್ರು ವಿಡಿಯೋ ಮಾಡ್ಬೇಕು ಅಂದ್ರೆ ನಾನು ಬ್ಲಾಗಿಗೆ
ಗೈಸ್.
ಯಾರು ಫ್ರೀಯಾಗಿ ಮಾಡೋದೇ ಇಲ್ಲ ಗೈಸ್.
ಇದು
I ಕ್ಯಾಮ್ರಾ ಒಳಗಡೆ ಯಾಕೆ ಬರ್ತೀರಾ ನೀವು?
ಇವರು
ಬಾಯ್ಲಿ ಹತ್ರ ಬಾಯ್ಲಿ. ಇದು ಬೇಯಿಸಿರೋ ಕಡಲೆಕಾಯಿ ಅಂತೆ ಗೈಸ್, ಚೂರು ಚೆನ್ನಾಗಿಲ್ಲ ಗೈಸ್.
ಏನ್ ಕಡಲೆಕಾಯಿ ಏನು ಉಪ್ಪು ಖಾರ ಕೊಡ್ಬೇಕಾ, ಅಲ್ಲ ಏನಾದ್ರು ಮಸಾಲ ಹಾಕ್ಬೇಕಾ? ಅದ್ ಹೆಂಗಿರುತ್ತೆ ಹಂಗೆ ಇರುತ್ತೆ.
ಉಪ್ಪುನೂ ಇಲ್ಲ ಚಿನ್ನ. ಕಡಲೆಕಾಯಿ ಬೇಯಿಸಿರೋದು ಒಳಗೆ ಎಷ್ಟು ಸಾಫ್ಟ್ ಸಾಫ್ಟ್ ಆಗಿರ್ಬೇಕು ತಾನೆ, ಮೆತ್ತ ಮೆತ್ತಗೆ.
ಅವ್ರಿಗೆ ಅವ್ರು ಹೆಲ್ಪ್.
ಇದು ಫುಲ್ ಗಟ್ಟಿಯಾಗೈತೆ ಚಿನ್ನ.
ಹಾ it's okay ಬಿಡಿ, ಹೆಂಗಿರೋ ತಿನ್ನೋದು ಅಷ್ಟೇ. ಆಮೇಲೆ ಏನೇ ಹೇಳ್ತಿದ್ದೆ ಹೇಳು, ಏನ್ ಹೇಳ್ದೆ?
ವ್ಲಾಗ್ದು
ಹ್ಮ್ ನನ್ ಫ್ರೆಂಡ್ಸು ವಿಡಿಯೋ ಮಾಡ್ಕೊಡಿ ಅಂದ್ರೆ ನೋಡಿ ನನಗೆ ಟ್ಯಾಕ್ಸ್ ಹಾಕ್ತಿದ್ದಾರೆ. ಅವ್ರಿಗೇನಾದ್ರು ಕೊಡ್ಸ್ರೆ ಮಾತ್ರ ವಿಡಿಯೋ ಮಾಡ್ಕೊಡೋದು.
ಈ ನೀನು ತಿಂತಿದ್ಯಾ ಜೊತೆಗೆ.
ತಿನ್ಬೇಕು, ಹುಟ್ಟಿದ ಅದೇ ತಿನ್ನಕ್ಕೆ.
ಫೈನಲಿ
ನೋಡಿ ಗೈಸ್, ಚುರ್ಮುರಿ ಬಂದಿದೆ, ಇವಾಗ ಟೇಸ್ಟ್ ಮಾಡ್ತೀನಿ. ಹಾ,
ಇದು ಮಾವಿನಕಾಯಿ ಚುರ್ಮುರಿ ಅನ್ಕೊಂತೀನಿ. ಮಾವಿನಕಾಯಿ ಚುರ್ಮುರಿ ಎಲ್ಲ ಇದೆ ಚಿನ್ನ. ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿದೆ ಅಲ್ಲ, ಟೇಸ್ಟ್ ಡಿಫ್ರೆಂಟ್ ಆಗಿದೆ ಒಂಥರ.
ಮಾವಿನಕಾಯಿ ಹಾಕಿರ್ತಾನೆ.
ಫಸ್ಟ್ ಟೈಮ್ ಈ ತರ ಟೇಸ್ಟ್ ಬರ್ತಾ ಇರೋದು ಅದು. ನಾನ್ ತಿಂದಿರೋದ್ರೊಳಗಡೆ ಚೆನ್ನಾಗಿದೆ.
ಹೆಂಗಿದೆ?
ಇವೆರಡು ಖಾಲಿ ಮಾಡ್ಕೊಂಡ್ ಬರೋಣ ಬನ್ನಿ, ಅಲ್ಲಿ ಒಬ್ಳು ವೆಯ್ಟ್ ಮಾಡ್ತಿದ್ದಾಳೆ, ಸೊ ಖಾಲಿ ಮಾಡ್ಕೊಂಡ್ ಬರೋಣ. ನೆಕ್ಸ್ಟ್ ಏನ್ ತಿನ್ನೋಣ? ಅದೇ ಅದು
ನಾನ್ ಕೋಲಾ ತಿಂತೀನಿ.
ಇದು ನನ್ಗಿಷ್ಟ ಇಲ್ಲ, ಅವನಿಗೆ ಬೇಕಂತೆ. ಸೊ ಇದನ್ನು ಒಂಚೂರು ಟೇಸ್ಟ್ ಮಾಡ್ಬೇಡ. ಫ್ಲೇವರ್ ಏನಾದ್ರು ಇದೆಯಾ ಇದ್ರೊಳಗಡೆ?
ಕೋಲಾ ಕೊಡಿ, ಕೊಕೋ ಕೋಲಾ.
ಕೋಲಾ ಅದ್ರಾಗೆ ಸೊ ನಾನು ಸ್ವಲ್ಪ ಟೇಸ್ಟ್ ಮಾಡಿ ಅವನಿಗೆ ಕೊಡ್ತೀನಿ ಹೆಂಗಿದೆ ಅಂತ, ರಿವ್ಯೂ ಬೇಕಲ್ಲ ಅದಕ್ಕೆ.
ಬಹುತ್ ಚೋರಿ. ನೀನ್ ತಿಂದಿರಲ್ಲ, ಅವ್ನ್ ತಿನ್ನಲ್ಲ.
ಏಯ್
ಎಷ್ಟ್ ತಿಂತವಳೆ.
ಭಯ ಡಸ್ಟ್ಬಿನ್ ಇಲ್ಲ.
ಅಪ್ಪಾ, ಸಖತ್ತಾಗೈತೆ. ಲೈಟ್ಸ್ ಅಲ್ಲಿ ಮಾತ್ರ ಮಸ್ತಾಗೈತೆ.
ಐಸ್ ಎಲ್ಲೆಲ್ಲಿ ಹುಚ್ಚ್ ತಂದಿರ್ತಾನೋ ಅದೇನ್ ಕತೆ.
ಇರ್ಬೇಕಾಗಿರೋ ಹತ್ರ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇರ್ಬೇಕಾಗಿರೋ ಹತ್ರ ನೀಟ್ನೆಸ್ ಇಲ್ಲ.
ನೀನ್ ತಿನ್ಬೇಡ, ನೀನ್ ರಿವ್ಯೂ ಹೇಳ್ಬೇಡ, ನಾನ್ ತಿಂತೀನಿ.
ಅಲ್ಲ, ಇರ್ಬೇಕಾಗಿರೋ ಹತ್ರ ನೀಟ್ನೆಸ್ ಇಲ್ಲ.
ನೋ ನೋ ನಾನ್ ತಿಂತೀನಿ ನಾನ್ ತಿಂತೀನಿ
ಇಲ್ಲಿ ನೋಡಿದ್ರೆ ನೀನ್ ಹೆಂಗಿರು ತಿಂತೀಯ ಫ್ರೆಂಡ್?
ಐಸ್ ಕ್ರೀಮ್ ಎಲ್ಲೆಲ್ಲಿ ಉಜ್ಜಿರ್ತಾರೋ ಅದೇನೋ.
ಅದೇ
ಗೈಸ್. ಇವಳು ನನ್ಗೆ ಐಸ್ ಕ್ರೀಮ್ ಕೊಡ್ಸೊಂದೋಳು, ಈಗ ಐಸ್ ಕ್ರೀಮ್ ನ ಎಲ್ಲೆಲ್ಲೋ ಉಜ್ಜಿ
ನಾನು ಈ ಐಸ್ ಕ್ರೀಮ್ ಈ
ಹಾ, ಅದನ್ನ ನೋಡಿ ತಿನ್ನಲ್ಲ.
ಎಲ್ಲೆಲ್ಲೋ ಉಜ್ಜಿರ್ತಾರಂತೆ. ಏ ನೋಡಿ ಗೈಸ್, ಏನ್ ಡೌ ಮಾಡ್ತಾರೆ.
ನೋಡಿ ಗೈಸ್, ಎಲ್ಲೋದಿರು ತಿಂತೀನಿ ಅಂತ ಇರೋದು ಇವಳೇ ಗೈಸ್. ನೋಡಿ ಗೈಸ್, ನೆಲಕ್ ನಾಯಿ ಹೊಡೆದಂಗ್ ಹೊಡಿತಾರೆ, ಅದನ್ನ ತಿನ್ನಲ್ಲಂತೆ ಗೈಸ್.
ಏ ಅದನ್ ತೋರ್ಸು. ಯಾವ ಫ್ಲೇವರ್ ಅದು?
ಬ್ರೋ, ಎಲ್ಲ ಫ್ಲೇವರ್ ಹಾಕಿ ಹೇಳ್ತೀನಿ.
ಕಲರ್ ಕಲರ್ ಕಾಣಿಸ್ಬೇಕು ನಮ್ಗೆ ಲಾಗ್ ಬ್ರೋ.
ಹ್ಮ್ ಎಲ್ಲ ಕಲರ್ ಹಾಕಿ
ವಿಡಿಯೋ ಕರೆಕ್ಟಾಗಿ ಮಾಡು.
ಮಾಡ್ತಿದ್ದೀನಿ.
ವಿಡಿಯೋ ಕರೆಕ್ಟ್ ಮಾಡು ಬ್ರೋ ನೀನು. ಫಸ್ಟ್ ನಂಗೆ ತಿನ್ಸ, ಆಮೇಲೆ ನೀನು ರಿವೀಲ್ ಮಾಡ್ಮೇಲೆ ತಿನ್ನಲ್ವಲ್ಲ
ಬಂದ್ಬಿಡು, ರಿವ್ಯೂ ಹೇಳ್ಬೇಕಲ್ಲ. ಆ ನಾನ್ ಇನ್ನೊಂದು ತಿನ್ಬೇಕಾ ರಿವ್ಯೂ?
ಹಾಕೋ, ಮೇಲೆ ಹಾಕೋ, ಹಾಕೋ ನೀ.
ನೀನು. ನೋಡಪ್ಪ, ನಮ್ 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 ಜೊತೆ ನಮ್ ಜೊತೆ ಇರೋರ್ಗೆ ಇದ್ ಮಾಡ್ತೀವಿ ಅಂತ ಹೇಳ್ಬೇಕು ನೀನು.
ಚಿನ್ನ ಪೇ ಮಾಡು, ಚಿನ್ನ ಚಿನ್ನ ಪೇ ಮಾಡು. ಇಲ್ಲಿ ಮಮ್ಮ ಮೊಬೈಲಲ್ಲಿ ಮಾಡಿ. ಹ್ಮ್ ಹೇಳು ಹೇಳು.
ಫಸ್ಟ್ ಫಸ್ಟ್ ನಮ್ ನಿನ್ ಜೊತೆಲಿ ಇರೋರ್ಗೆ ತಿನ್ಸ್ಬೇಕು.
ಏಯ್, ಇಲ್ಲಿ ಬಾ, ಮುಂದಕ್ ಬಾ. ಹಾ,
ಸೊ ಗೈಸ್
ಇವಾಗ ಇಲ್ಲ ಅಂದ್ರೆ ನೋಡಿ ತಿಂತೀರ ಮಾಡಕ್ ಕೊಡ್ತೀನಿ. ಹಾ ನೋಡಿ ಗೈಸ್, ಈ ತರ ಐಸ್ ಕ್ರೀಮ್ ತಿನ್ನೋದು.
ಗೈಸ್ ಇದು ಐಸ್ ಕ್ರೀಮ್ ಅಲ್ಲ, ಅಷ್ಟು ಗೊತ್ತಿಲ್ಲ ಇವರಿಗೆ, ಏನ್ ಹೇಳೋಣ ನಾವು.
ಏನ್ ಹೇಳ್ಬೇಡಿ ನೀವು, ಏನಂತಾನೆ ಗೊತ್ತಿಲ್ದಿರ ತಿಂತಾವಳೆ. ತಿನ್ನಮ್ಮ ನೋಡಿ ಗೈಸ್, ಹಂಗೆ ಚಪ್ಪಿಸ್ಕೊಂಡು ಯಾರಾದ್ರೂ ಅನ್ಬೇಕು. ನಾವ್ ಹೇಳ್ದ್ರೆ ಕೇಳಲ್ಲ ಗೈಸ್ ಇವರು.
ಸ್ವೀಟ್ ಇದೆ ಗೈಸ್.
ಸ್ವೀಟೇ ಇರುತ್ತೆ ಅದು,
ಐಸ್ ಕ್ರೀಮ್ ಸ್ವೀಟ್ ಇಲ್ದಿರೋದಕ್ಕೂ ಬರುತ್ತಾ ಗೈಸ್?
ಇದ್ ಕಟ್ ಕಚ್ಕೊಬೇಕಾ ಇದನ್ನ?
ಕಚ್ಕೊಳ್ಳೋದಲ್ಲ ಇವಾಗ ಹೆಂಗ್.
ಬರೀ ಇದ್ ಮಾಡೋದಷ್ಟೇನಾ?
ಹ್ಮ್ ಅಷ್ಟೇ.
ಗೈಸ್ ನೋಡಿ ಗೈಸ್, ಅದು ತಿನ್ನೋದು ಗೊತ್ತಿಲ್ಲ. ಕ್ಯಾಮ್ರಾಮ್ಯಾನ್ ತರುಣ್ನ ಕೇಳ್ಬಿಟ್ಟು ತಿಂತಾವಳೆ.
ನಾ ನನಗೆ ಸ್ವೀಟ್ ಅಂದ್ರೆ ಮೊದ್ಲೇ ಆಗಲ್ಲ, ಸೊ ನಂಗೆ ಗೊತ್ತಿಲ್ಲ, ಅವನೇ ತಿನ್ಕೊಳ್ಳಿ, ಅವನೇ ಟೇಸ್ಟ್ ಹೇಳ್ತಾನೆ ಹೆಂಗಿದೆ ಅಂತ. ಹೇಳ್ಚಿನ
ಇದು ಒಳ್ಳೆ ಯಾವ್ದೋ ಸಿರಪ್ ತರ ಐತೆ.
<laughs> ನಮ್ಮ ನಾನು ಹೇಳಿಲ್ವಾ ಚೆನ್ನಾಗಿರಲ್ಲ ಅದು.
ಚೆನ್ನಾಗಿ ಹೇಳ, ಬೆಂಗಳೂರಲ್ಲಿ ಚೆನ್ನಾಗಿತ್ತು,
ಇರು ಇರು
ನಾನು ಹೇಳಿಲ್ವಾ ಗೈಸ್, ಇವಳು ಮಾಡೋ ಕಂಟೆಂಟ್ ಚೆನ್ನಾಗಿರಲ್ಲ, ಐಸ್ ಕ್ರೀಮ್ ಚೆನ್ನಾಗಿರಲ್ಲ ಅಂತ ಕೇಳಿಲ್ಲ ಗೈಸ್ ಇವಳು.
ಇಲ್ಲಿ ಚೆನ್ನಾಗಿಲ್ಲ.
ಗೈಸ್, ಅವಾಗಿಂದ ತೊರ್ಲು ತೊರ್ಲು ತರ ಮಾತಾಡ್ತಾ ಇರೋದು ಇವರೇ ಗಾಯ್ಸ್.
ನಮ್ ಹೌದು ಗೈಸ್,
ಇಷ್ಟ ಆಯ್ತೇನಾ?
ಬನ್ನಿ, ನೆಕ್ಸ್ಟ್ ನೆಕ್ಸ್ಟ್ ಐಟಮ್ಗೆ ಹೋಗೋಣ
ಏನಾದ್ರೂ ವೇಸ್ಟ್ ಮಾಡಿದ್ರೆ ನಾನ್ ಕೊಟ್ಟಿರೋ ನಲ್ವತ್ ರೂಪಾಯಿ ಎಂಬತ್ ರೂಪಾಯಿ ಸೇರ್ಸ್ಕೊಡು.
ನೀನ್ ತಾನೇ ನಲ್ವತ್ತು ನಮ್ದೇ ನಲ್ವಲ್ಲ ಅಂತಾರೆ.
ಬಾ. ಇನ್ನೊಂದು ಇನ್ನೊಂದು ಐಟಮ್ ಮಾಡೋಣ.
ಬೆಂಗಳೂರಲ್ಲಿ ಅಪ್ಡೇಟ್ ಆಗ್ಬಿಟ್ಟವ್ರೆ.
ನನ್ಗಿವತ್ತು ತುಂಬಾ ಬೇಜಾರಾಗ್ತಿದೆ. ಯಾಕೆ ಅಂತಂದ್ರೆ ನಾನು ಯಾವತ್ತೂ ನೋಡ್ದಿರೋಂಥ ಘಟನೆ ನಾನು ಇವತ್ತು ಮೈಸೂರಲ್ಲಿ ನೋಡ್ಬೇಕಾಯ್ತು. ನಂಗೆ ಸಿಕ್ಕಾಪಟ್ಟೆ ಬೇಜಾರು, ಮನ್ಸಿಗೆ ತುಂಬಾ ನೋವಾಗ್ಬಿಟ್ಟಿದೆ.
ಯಾಕೆ?
ಇಷ್ಟು ಸುಂದರವಾಗಿರೋ Mysore palace ಮುಂದೆಗಡೆ ತೋರ್ಸಿ ಒಂದ್ಸಲ, ನನ್ನ ತೋರ್ಸಿ ನನ್ನ ತೋರ್ಸಿ.
ಹಾ
ಹೀಗೆ ತುಂಬಾ ಬೇಜಾರಾಗಿದೆ ಅಂದ್ರೆ ಇಷ್ಟೊಂದು ಪ್ರೊಫೆಷನಲ್ ಆಗಿದ್ದು ಇಂಥ Mysore palace ಮುಂದೆ ಕುತ್ಕೊಂಡು ಭಿಕ್ಷೆ ಬಿಡ್ತಾಳೆ, ಮಾನ ಮರ್ದಿಲ್ವಾ? ಕೆಳಗಡೆ ತೋರ್ಸಮ್ಮ, ಅಲ್ಲಿ ಸಾಮಾನ್ ತೋರಿಸ್ತಾವ.
ದುಡ್ಡು ಹಾಕ್ತೀನಿ, ದುಡ್ಡು ಹಾಕ್ತೀನಿ ಮತ್ತೆ. ಏ ಕೂತ್ಕೊಳ್ಳೆ ಮತ್ತೆ ನೀವು ಕ್ಯೂ ಆರ್ ಕೊಡು, ಅದು ಆನ್ಲೈನ್ ಆನ್ಲೈನ್ ಪೇ ಮಾಡು. ಅಷ್ಟೇ ಅಷ್ಟೇ ನಿನ್ ಬೆಲೆ.
ಓ ಅಷ್ಟೇ, ಎಷ್ಟೇ ಪ್ರೊಫೆಷನಲ್ ಅಂದ್ರೆ ಹತ್ತು ರೂಪಾಯಿ ಎಷ್ಟೇ ಹಾಕೋದು.
ಎಲ್ಲ ಕ್ಯೂ ಆರ್ ಕೋಡ್ ತೋರಿಸ್ತೀನಿ.
ಲೋಕಲ್ ಅಂದ್ರೆ ಒಂದ್ ರೂಪಾಯಿ, ಪ್ರೊಫೆಷನಲ್ ಅಂದ್ರೆ ಹತ್ತು ರೂಪಾಯಿ.
ಏ ಹೋಗೇ
ಇವಳ ಜೊತೆ ಅವರು ಕೂತವ್ರೆ.
ಅಲ್ಲ ನಿನ್ ಕ್ಯಾಮ್ರಾ ಇಟ್ಕೊಳಕ್ ಬರಲ್ವಾ?
ಅಲ್ಲ ಬೇರೆ
ಕೆಳಗಡೆ ತೋರ್ಸ ಬಂದು ಹಿಂಗ್ ತೋರ್ಸ.
ಏ ನಿಮ್ ದಂಡುಪಾಳ್ಯ ಗ್ಯಾಂಗೇನೆ ಹಿಂದೆ ಇರೋರು.
ಐ ಸುಮ್ಮನೆ
ಕೇಳ್ಸುತ್ತೆ ಸುಮ್ನೆ.
ಇಲ್ಲಿದ್ದೀರಲ್ಲ ನೀವು.
ಏ ನೀನು ಇದೆಲ್ಲ ಲೋಫರ್ ಕೊಡ.
ನಾನಿಲ್ಲ ಆ ವಿಡಿಯೋದಲ್ಲಿ.
ಸಾರಿ ಗೈಸ್, ಅವ್ರು ತೋರ್ಸ್ಬಿಟ್ಟು ಇಲ್ಲೇ ಇದ್ದಾರೆ.
ಬೇರೆ ಕಡೆ ಅಲ್ಲ, ಹೋಗಿದ್ರೆ ಒಂದ್ ನೂರು ರೂಪಾಯಿ ಹಾಕ್ತಿದ್ರು, ನಿಮ್ ಬರೀ ಹತ್ತು ರೂಪಾಯಿ.
ನಿಮ್ಮ ಬೆಲೆ ನಮ್ಮ ಬಲಿ ಅತ್ತೆ. ಹತ್ತು ರೂಪಾಯಿ ಹತ್ತು ರೂಪಾಯಿ ಮೇಲೆ ಕೊಡಲ್ಲ ನಾವು.
ನಮ್ಮ ಬಲಿ ನಿಮ್ಮ ಬೆಲೆ ಹತ್ತೈದು ರೂಪಾಯಿ.
ಹತ್ತೇ ರೂಪಾಯಿ ಹತ್ತು ರೂಪಾಯಿ ಮೇಲೆ ನಾವು ಕೊಡಲ್ಲ.
ಓ, ಇದು ನಂಗೇನ ಜಾಕೆಟ್
ಆ ಜಾಕೆಟ್ ಬೆಲೆ ಆರ್ನೂರು ರೂಪಾಯಿ ನಿನ್ಗೆ ಹಾಕೊಳ್ಳಿ. ಯಾಕೆ ಮತ್ತೆ ಇಲ್ಲ
ನಂದು ನಂದು ನಂದು.
ಹಣ ಒಂದ್ ಎರಡು ರೂಪಾಯಿ ಇದ್ರೆ ಹಾಕಣ ಹುಡುಗಿಗೆ, ಹಣ ಎರಡು ರೂಪಾಯಿ, ಎರಡು ರೂಪಾಯಿ. ಹಣ ಹುಡುಗಿಗೆ ಎರಡು ರೂಪಾಯಿ ಇದ್ರೆ ಹಾಕಣ, ಹತ್ತು ರೂಪಾಯಿ ಇದ್ರೆ ಹಾಕಣ, ಪಾಪ ಭಿಕ್ಷಕ್ಕೆ ಹಣ ಕಾಲಿಗೆ ಕಳ್ಕೊಂಬಿಡೋಣ.
ನೀನು ಕೂತ್ಕೊ ಮಚ್ಚ, ನಿನ್ ಉಂಗುರ ಕಾಣಬಾರ್ದು.
ನೀನ್ ಕೂತ್ಕೊಂಡ್ರೆ ಸಖತ್ತಾಗಿ ಹೋಗ್ತೀಯ. ಮತ್ತೆ ಹಂಡ್ರೆಡ್ ಮತ್ತೆ ನಿಂಗಾದ್ರೆ ಐವತ್ತು ರೂಪಾಯಿ, ನಿಂಗಾದ್ರೆ ಇನ್ನ ಐವತ್ತು ರೂಪಾಯಿ ಹಾಕ್ತೀನಿ.
ಕರಳೆಲ್ಲ ನೋವು ಬಂದಂಗೆ ಹೇಳ್ಬಿಟ್ಟು ಉಂಗುರ ಕಳ್ದೋಗ್ಬಿಟ್ಟೈತೆ.
ಏಯ್ ಯಾಕೋ ಕೂತ್ಕೊಳ್ಳ ಮಚ್ಚ, ಐವತ್ತು ರೂಪಾಯಿ ಬದ್ಲಿ ಇಪ್ಪತ್ತೈದು ರೂಪಾಯಿ ಶೇರ್ ಮತ್ತೆ ನೂರು ರೂಪಾಯಿ ಕೊಡ್ತಾನೆ.
ಕೂತ್ಕೋ, ಪರವಾಗಿಲ್ಲ. ನಾನು ಹಾಕ್ತೀನಿ. ಆಯ್ತು ಕೂತ್ಕೋ, ನೂರ ಐವತ್ತು ರೂಪಾಯಿ ಹಾಕ್ತೀನಿ, ನೂರ ಐವತ್ತು ರೂಪಾಯಿ ಮತ್ತೆ ನಮ್ಮ ಫುಲ್ ಹಾಕ್ತೀನಿ.
ನೂರ ಐವತ್ತು ಒಂದು ಐವತ್ತು
ಹಾ ಆಯ್ತು, ಯಾರು ತಗೊಳ್ರಿ, ಕೂತ್ಕೊಳ್ಳ ಮಚ್ಚ.
ಪರವಾಗಿಲ್ಲ.
ಕೊಡು ಸಾಕು ಮಾಡ್ರಿ, ನಾನ್ ಸ್ಟಾರ್ಟ್ ಮಾಡ್ತೀನಿ.
ವಾಯ್ಸ್ ಬರ್ತಾ ಇಲ್ವಲ್ಲೋ?
ವಾಯ್ಸ್ ಹೋಗೈತೆ ಅದಕ್ಕೆ ಮೂಗ
ಮೂ ಅರ್ಧ ಬರ್ಧ ಮಾತ್ರ ಅವ್ಳು ಮಾತಾಡೋದು, ಅರ್ಧ ಬರ್ಧ. ನಂಗೆ ಹತ್ತು ರೂಪಾಯಿ ಕೊಡಿ ಪ್ಲಾನ್, ಹತ್ತು ರೂಪಾಯಿ ಕೊಡಿ ಅಂತ ಜೋರಾಗಿ ಕೇಳಪ್ಪ ಭಿಕ್ಷುಕ.
ಅಯ್ಯೋ,
ಸರ್ ಊಟ ಹಾಕೋದು.
ನಮ್ಗೇನಾದ್ರು ಎಂತ ಮೇಲಪ್ಪ ಕೊಡ್ತೀವಿ. ಅವ್ರ ಆ ಹುಡ್ಗಿ ಮೇಲೆ ಪಂಚಾಕಪ್ಪ.
ಇವನು ಸೆಕೆಂಡ್ ಭಿಕ್ಷುಕ ನಿತ್ಯನೇ
ಇಲ್ಲ ಗೈಸ್,
ಇವನು ಇವನು ನಾನಲ್ಲ
ಅಲ್ಲ ಅಲ್ಲ, ನಾನ್ ಭಿಕ್ಷೆ ಹಾಕ್ತಾ ಇದೀನಿ.
ಕ್ಯೂ ಆರ್ ಕೋಡು.
ಈ ಭಿಕ್ಷುಕದ ಅನ್ನ
ಭಿಕ್ಷುಕ ದೊಡ್ಡಣ್ಣ.
ಇವಾಗ ತರ್ಸಿ, ಇವಾಗ ತರ್ಸಿ.
ಏಯ್ ಮಚ್ಚ ಒಂದ್ ನಿಮಿಷ ಬಾ ಇಲ್ಲಿ, ಅವ್ನ್ ವಿಡಿಯೋ ಮಾಡಿ, ಅವ್ನ್ ವಿಡಿಯೋ ಬರ ಮಚ್ಚ ಇಲ್ಲಿ, ಕೊಡಿ ಇಲ್ಲಿ ಬಾ ಮಚ್ಚ ಇಲ್ಲಿ ಒಂದ್ ನಿಮಿಷ. ಏ ಬರ ಇಲ್ಲಿ ಒಂದ್ ನಿಮಿಷ.
ಬಂದ್ಬಿಡಿ ಇಲ್ಲಿಗೆ.
ನೀವ್ ಹತ್ಲ ಅಲ್ಲಿ ನಿಂತ್ಕೊಳ್ಳಿ.
ಹೋಗೋಣ ಇರೋ ನನ್ ಏ ಮೂವರು ಭಿಕ್ಷುಕರು ಅಂತಾರೆ, ಏನು ಅಂತ ಬಂದವಳೆ.
ಏನ
ಏ
ಮಚ್ಚ ಮಚ್ಚ
ಭಿಕ್ಷುಕ ಒಂದು, ಭಿಕ್ಷುಕ ಟು ರೆಡಿ ಆಗ್ತಾವನೆ. ಹಾ ಇವನೇ, ಇವನ್ ಭಿಕ್ಷುಕತ್ರಿ.
ಹಾಕ್ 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 ಹಾಕ್
ಇವಳನ್ನ ಟ್ರೈನ್ ಮಾಡಿರೋದು ಇವನು, ಇವನ್ನ ಟ್ರೈನ್ ಮಾಡಿರೋದು ಅವನು,
ಗ್ಯಾಂಗ್ ಲೀಡರ್.
ಅವನೇ ಮೈನ್ ಭಿಕ್ಷುಕ.
ಅಟ್ಲೀಸ್ಟ್ ನಂಗೆ ಟೆನ್ ಸಿಕ್ಕಿದೆ, ಅವ್ರಿಬ್ರಿಗೆ ಒಂದ್ ರೂಪಾಯಿ ಸಿಕ್ಕಿಲ್ಲ.
ಅವ್ರಿಬ್ರು ಟ್ರೈನ್ ಮಾಡಿಕ್ಕೆ ನಿನಗೆ ಹತ್ತು ರೂಪಾಯಿ ಸಿಕ್ಕಿರೋದು.
ಅಭಿ ಅವಳ ತೋರ್ಸು, ಇವ್ರಿಗೆಲ್ಲ ಓನರ್ ಇದು ಜಾಕೆಟ್ ಎಲ್ಲ ಹಾಕೊಂಡು ಅವಳೆ.
ಕೋಚ್
ನಮ್ ಓನರ್ ಅವರೇ, ನಮ್ಗೆ ಏನೇ ಬಂದ್ರು ಅವ್ರಿಗೆ ಅರ್ಧ ಕಮಿಷನ್ ಹೋಗುತ್ತೆ.
ಫಿಫ್ಟಿ ಪರ್ಸೆಂಟಾ ಇವ್ರಿಗೆ?
ಹಾ, ಅವ್ರಿಗೆ ಎಂತ ಇಲ್ಲ, ಅವ್ರಿಗೆ ಓನ್ಲಿ
ಎಂತ ಇಲ್ವಾ?
ಇವ್ರ ಎಂಪ್ಲಾಯೀಸ್ ಭಿಕ್ಷುಕ.
ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಊಟ ಅಷ್ಟೇ.
ಭಿಕ್ಷುಕ ರಾಜ ಆದಾಗ.
ಭಿಕ್ಷುಕ ರಾಜನ್ ಸೇವಕ ಆದಾಗಿದ್ದು.
ಹೊಸ್ಕೊಳ್ಳಿ.
ಜೈ
ಅಣ್ಣ, ಒಂದನೇ ಬರೋದು, ಎರಡು ತಾನೆ? ಎರಡು ತಾನೆ ಬರೋದು.
ಇದನ್ನ
ಈ ತರದ್ ಎರಡು ತಾನೆ ಬರೋದು. ಇದು ಒಂದು, ಇದು ಒಂದು, ಇದು ಒಂದು, ಇದು ಐವತ್ತು, ಇದು ನೂರ ಹತ್ತು. ಅಲ್ಲ, ಈ ತರದ್ ಎರಡು ತಾನೆ ಬರೋದು ಇದು ಒಂದು.
ಹಿಂಗೆ ಇಟ್ಕೊಂಡ್ ಬಿಡತ್ತಾನೆ. ಹಾ, ಹಿಂಗ್ ಇಟ್ಕೊಂಡ್ ಹಿಂಗೆ ಬಿಡ್ಬೇಕು.
ಹೆಂಗ್ ತಿಂತವಲ್ ನೋಡಿ, ಇಷ್ಟೊತ್ತು ಹೆವಿಯಾಗಿ ತಿಂದವಳೆ.
ತಲೆ ಗೊತ್ತಿಲ್ಲ ನಿನ್ಗೆ.
ಏನ್ ಹೆವಿ ಇಲ್ಲ ಈ ಐಸ್ ಕ್ರೀಮ್.
ಏನ್ ಜಾಸ್ತಿನೂ ಮಾತಾಡಿಲ್ಲ, ಇವಾಗ್ಲೇ
ಯಾವ್ದಾದ್ರು ಹೆವಿನಾ?
ಐಸ್ ಕ್ರೀಮ್ ಅಲ್ಲ,
ಮಾತಾಡಿಲ್ಲ.
ಹಾ
ಎಲ್ಲ ಒಟ್ಟಿಗೆ ತಿಂತಿದ್ದೀವಿ.
ನಾನೆಲ್ಲ ಹೇಳಿದ್ದು
ಹ್ಮ್
ಪಾನಿಪುರಿ, ಚುರ್ಮುರಿ.
ಇವಾಗನ್ನೇ ಜಾಸ್ತಿ ಮಾತಾಡಿದ್ಯಾ ಅಂತ ಹೇಳಿದ್ದು.
ಹ್ಮ್ what bro.
ಇಲ್ಲಿ ನೋಡಿ, ಮಧ್ಯದಲ್ಲಿ ಇವ್ರ ಜಗಳ ಬೇರೆ.
ಅವಳು ಐಸ್ ಕ್ರೀಮ್ ತಿಂತಾವಳೆ, ಅವಳನ್ನ ತಿನ್ನೋದ್ ಬಿಟ್ಬಿಡು.
ನೀನ್ ಮಾಡ ವ್ಲಾಗ್ ಅದೇನೋ
ಸೊ ಗೈಸ್, ಇನ್ನೊಂದು ಶಾಪಿಂಗ್ ವ್ಲಾಗ್ ಅದೇ ಕಂಟಿನ್ಯೂ ಮಾಡ್ತೀನಿ. ಅದು ಅವ್ರ ಅಕ್ಕನ ಮಗುಗಂತೆ. ಇದೊಂದು, ಅದೊಂದು ಅಂಡ್ ಇದೊಂದು, ಈ ಮೂರು. ಅಂಡ್ ನಾನ್ ತಗೊಂಡಿರೋದು ಇನ್ನೊಂದು. See this one.
Cheap and best ಅಂತ ಹೇಳು.
ಆ ಚೀಪ್ ಅಂಡ್ ಬೆಸ್ಟ್ ಆಕ್ಚುಲಿ. ಇದನ್ನ ಗಿಫ್ಟ್ ಅಂಗಡಿಗೆ ಹೋದ್ರೆ ಅಟ್ಲೀಸ್ಟ್ ನಾನೂರ ಐನೂರು ಹೇಳ್ತಾರೆ, ಬಟ್ ಇಲ್ಲಿ ಬರೀ ಹಂಡ್ರೆಡ್ ರುಪೀಸ್. ಸಿ, ಇದು ಆಕ್ಚುಲಿ ಗ್ಲಾಸ್ ಬರೀ ನೂರು ರೂಪಾಯಿ. ಅವ್ರು ಆಕ್ಚುಲಿ ಆ ನೂರ ಐವತ್ತು ಹೇಳಿದ್ರು, ನಾವು ನೂರು ರೂಪಾಯಿ ಕೊಟ್ಟು ತಗೊಂಡ್ ಬಂದಿದ್ದೀವಿ ಇದನ್ನ ಅಷ್ಟೇ. ನೀವು ಬೇಕಾದಾಗ ನೀವು ಆಫ್ ಮಾಡ್ಕೊಬೋದು. ಇದೆ ಆಫ್ ಆಫ್ ಅಂಡ್ ಆನ್ ಅಷ್ಟೇ ಶಾಪಿಂಗ್.
ಇದೊಂದು ನೂರು ರೂಪಾಯಿ.
ಓ ಕರೆಕ್ಟ್, ಇದನ್ನು ಮರ್ತ್ಬಿಟ್ಟೆ. ಅವನಿ ಅವ್ನ್ ತಗೊಂಡ ಇದನ್ನ. ಹ್ಮ್
ಕನ್ನಡದಲ್ಲಿ ಸಾಂಗ್ ಹಾಕಿ ಕನ್ನಡ ಮಾತಾಡಿ ಅನ್ನೋರು ಆಮ್ಲ ಅನ್ನೋದು.
ಹಾ ಓಕೆ, ನೆಲ್ಲಿಕಾಯಿ ಗೈಸ್.
ಏನ್ ನೆಲ್ಲಿಕಾಯಿ?
ಅದು ಅದ್ ನೆಲ್ಲಿಕಾಯಿ, ಅದು
ಆಕ್ಚುಲಿ ನೆಲ್ಲಿಕಾಯಿ ಅನ್ನಲ್ಲ ಇದನ್ನ.
ಯಾ ನೆಲ್ಲಿಕಾಯಿ?
ಬೆಟ್ಟದ ನೆಲ್ಲಿಕಾಯಿ.
ಹಾ
ಇಲ್ಲ, ಇದನ್ನ ಬೇರೆ ಏನೋ ಅಂತಾರೆ.
ನೋ, ಬೆಟ್ಟದ ನೆಲ್ಲಿಕಾಯಿ.
ಬೆಟ್ಟದ.
ಏನೇ ಶಾಪಿಂಗ್ ಮಾಡಿದ್ ಮೈಸೂರಲ್ಲಿ ಅಂದ್ರೆ ಬೇಡ ತೋರ್ಸು, ನಾನೇ ತೋರ್ಸ್ತೀನಿ ಬಿಡ. ಸಿ, ಇಷ್ಟೆಲ್ಲ ಶಾಪಿಂಗ್ ಮಾಡಿದೀನಿ, ಬಟ್ ಇಷ್ಟೇ ಇದ್ದಿದ್ದು.
ಹೌದು.
ಅಲ್ಲೇನು ಜಾಸ್ತಿ ಮೈಸೂರಲ್ಲಿ ಏನು ಇರ್ಲಿಲ್ಲ. ಸೊ ಇರೋಷ್ಟು ಶಾಪಿಂಗ್ ಮಾಡಿದೀನಿ. ಸೊ ಇಷ್ಟಕ್ಕೆಲ್ಲ ಪೇ ಮಾಡಾದ್ಮೇಲೆ ಇನ್ನೊಂದ್ಸಲಿ ಹೋದ್ವಿ. ಸೊ ನೋಡ್ತಿರ್ಬೇಕಾದ್ರೆ ಎರಡ್ ಕ್ಲಿಪ್ ತುಂಬಾ ರಶ್ ಇತ್ತು. ಎರಡ್ ಕ್ಲಿಪ್ ಎತ್ಕೊಂಡ್ ಬಂದ್ವಿ, ಬಟ್ ಅವ್ನು ನೋಡ್ಲಿಲ್ಲ. ಸೊ ನಾವು ಇದಕ್ ಪೇ ಮಾಡ್ಲಿಲ್ಲ ಗೈಸ್, ಹಂಗೆ ಎತ್ಕೊಂಡ್ ಬಂದ್ಬಿಟ್ವಿ ಈ ಕಡೆ ಇವೆರಡು ಕ್ಲಿಪ್ ಅಷ್ಟೇ. ಡನ್.